ಕಂಪೌಂಡ್ರ, ಏ ಕಂಪೌಂಡ್ರ, ನಾವು ಉತ್ಸವ ಕಂಪೌಂಡ್ರ ಏನ್ ಮಾಡತ್ತಾರ ಅನ್ಸುತ್ತೆ. ಏ ಕಂಪೌಂಡ್ರ, ಏ ಕಂಪೌಂಡ್ರ,
ಏ ಸರ್ ಸರ್ ಸರ್
ಏ ಏನ್ ಮಾಡ್ಲತ್ತೋ, ಏನ್ ಮಾಡ್ಲತ್ತಿ?
ಇಲ್ರಿ ಸರ್, ಮುಂಜಾನೆ ಆದ್ರಪ್ಪ ಸುಸಲ ತಿಂದು ಬಂದೀನಿ, ನಿದ್ದೆ ಹೊಂಟದ.
ಪಗಾರ ಆದ್ರ ಇಪ್ಪತ್ತೈದನೇ ತಾರೀಕು ಅಡ್ವಾನ್ಸ್ ಕೇಳ್ತಿದ್ದಿ, ಮನಿಗ್ ಬಂದ್ ಕುಂದಿರ್ತಿದ್, ಯಾವ ಪೇಷಂಟ್ ಇಲ್ಲ ನಾ ಅಂತೀನಿ.
ಇಲ್ಲ ತಗೋರಿ.
ಓ ತೊಂಬ ಪೇಷಂಟ್ಗಳು.
ಆಯ್ತು ಆಯ್ತು. ಎಲ್ಲಿ ಹುಡ್ಕೊಂಡ್ ಬರ್ಬೇಕು ಸರ್ ಪೇಷಂಟ್ ಡಾಕ್ಟರ್ಗೆ? ಡಾಕ್ಟರ್ ಎಲ್ಲಿ ತರಬೇಕು ಈ ಪೇಷಂಟ? ಯಾವ ಹುಡ್ಕೊಡ್ಬೇಕು ಈಗ ನೋಡೋಣ ನಡಿ. ಎಲ್ಲಿ ತರಬೇಕು ಈಗ ಪೇಷಂಟ? ಹಾ ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ಇಲ್ಲಿ ನಮ್ದೊಂದು ಹೊಸದ ಹಾಸ್ಪಿಟಲ್ ತೆಗ್ದಿದ್ದೆ, ಒಂದ್ ಇಂಜೆಕ್ಷನ್ ಮಾಡ್ಕೊಂಬಾ ಅಣ್ಣ.
ಏ ನನಗೇನಾಗಿಲ್ಲ, ಬೇಡ.
ಆ, ಒಂದೇ ಬಾ ಅಣ್ಣ, ಇವತ್ತು ತೆಗ್ದು ಓಪನ್ ಮಾಡಿ.
ಏ ಬೇಡ, ನನಗೇನಾಗಿಲ್ಲ.
ಏ, ಬಾ ಬಾ ಅಣ್ಣ.
ಏ ಬೇಡ, ನನಗೇನಾಗಿಲ್ಲ.
ಏ, ಒಂ- ಒಂದ್ ಇಂಜೆಕ್ಷನ್ ಅಣ್ಣ.
ಏ ಬೇಡ ಬೇಡ, ನನಗೇನಾಗಿ.
ಬಾ ಬಾ ಅಣ್ಣ.
ಏ ಇಲ್ಲೋ ಇಲ್ಲ.
ಏ ಬಾ ಬಾ.
ಹೆಂಗ್ ಬರ್ತೀರ ನೀವು?
ನಿನ್ಗೆ ಅವಾಗ ಹೇಳಿದೆ ಸುಮ್ಮ ಒಂದ್ ಇಂಜೆಕ್ಷನ್ ಮಾಡಿಸ್ಕೊಂಡ್ರಿ ಇಟ್ಟೊತ್ತಿಗೆ ನೋಡಿ ಸ್ಟಿಚ್ ಹಾಕ್ಬೇಕು ಎಲ್ಲ ಹಾಕ್ಬೇಕು ನಡಿ. ಇವೆಲ್ಲ ಈಗ ಹೈರಾಣ, ಸುಮ್ಮ ಒಂದ್ ಇಂಜೆಕ್ಷನ್ ಮಾಡ್ಕೊಂಡ್ರೆ ನಿನ್ಗೆ ಆಯ್ತು ಹೋಯ್ತೈತಿ, ಏನ್ ಆಯ್ತಿರ್ಬೇಕು ನಿನಗ. ನಡಿ ನಡಿ, ನಿನ್ಗೆ ಹೇಳ್ದೆ ಅವಾಗ ಸುಮ್ಮ ಈಗ ಹೊಲಿಗೆ ಹಾಕ್ಬೇಕು ನೋಡಿ ಇವೆಲ್ಲ ಎಲ್ಲ ದಾಂಡಿ ಈಗ. ನಡಿ
ಈ ಕಂಪೌಂಡ್ ಎಲ್ಲಿಗೋ ನಾವ್ ನಿನ್ನ ಹೋದಂದ್ರ ಒಂದೊಂದ್ ತಾಸ್ ಗಟ್ಲೆ ಆ ಕಡೆ ಹೋತಾನ.
ನಡಿ. ಡಾಕ್ಟರ್ ಕರ್ಕೊಂಡ್ ಬಂದ್ರಿ, ಡಾಕ್ಟರ್ ಹೋಗಿ ಕುಂದಿರ್ತೀನಿ ನಾ ಓದ್ತೀನಿ ಕೆಲ್ಸ.
ಏ ಅವ್ನಿಗೆ ಏನಾಗ್ಯದ ಕೇಳ್ತೇಲ್ಲ ನೀನ, ಬಾ ಇಲ್ಲಿ ಕುಡ್ ಬಾ.
ಆಯ್ತಾಯ್ತು.
ಯಾಕ್ರಿ ಏನಾಗ್ಯದ್ರಿ?
ಏ ನನಗೆ ಏನಾಗಿಲ್ರಿ ಡಾಕ್ಟರ್, ಹೊಡೆದ್ ಕರ್ಕೊಂಬ ನಾನು ಸುಮ್ಮ ಹೋಗೋನಿಗೆ.
ಏ ಯಾಕೋ ಪೇಷಂಟ್ ಆರ ಅವ್ರು?
ಇಲ್ರಿ ಗಿರಾಕಿ ಬೇಕಾ ಬೇಡ? ಪೇಷಂಟ್ ಬೇಕಂದ್ರ ಮತ್ತೆ
ಏ ಗಿರಾಕಿ ಅಲ್ಲೋ, ಪೇಷಂಟ್ ಅದದ.
ನೀವ್ ನೋಡಿ ಗಿರಾಕಿ ಅಂತ್ರಿ, ಅವ್ರ ನೋಡಿ ಪೇಷಂಟ್ ಹತ್ರ. ಮತ್ತೆ ಪೇಷಂಟ್ ಬೇಕಾ ಬೇಡ? ನಮ್ಮ ಒಟ್ಟಿಗೆ ಹೆಂಗ್ ಹಾಕ್ತಿರಿ, ನೀವ್ ಹೆಂಗ್ ತುಂಬ್ತೀರಿ? ಅದ್ ರೊಕ್ಕ ಹೆಂಗಿದ್ ಕೊಡ್ತೀರಿ ನಮ್ ತಿಂಗಳ ತಿಂಗಳ ಪಗಾರ? ಮತ್ ಬೇಕಲ್ಲ ಗಿರಾಕಿಗಳು.
ಏ ಅದ್ರ ಸಂಬಂಧ ಹಿಂಗ್ ಮಾಡ್ತೇನೋ?
ಆಯ್ತಾಯ್ತು ತೋರಿ, ಆಗ್ಯದ ಇವ್ನಿಗೆ ಏನ ಆಗಿಲ್ಲ, ಇರ್ಲಿ ಇಲ್ಲ ಐದ್ನೂರ್ ರೂಪಾಯಿ ಕೊಟ್ಟೋಗ.
ಏ ನೋಡ್ರಿ ಡಾಕ್ಟರ್ ಸಾಹೇಬ್ ಏನ್ ಮಾಡ್ತಾನ?
ಇರ್ಲಿ ಇರ್ಲಿ ಕೊಟ್ಟೋ ಕೊಟ್ಟೋ ಐದ್ನೂರ್ ರೂಪಾಯಿ.
ನೋಡ್ರಿ
ಯಾಕ್ ಕೊಡ್ರಿ?
ಇರ್ಲಿ ಇರ್ಲಿ ಕೊಟ್ಟೋ ಐದ್ನೂರ್ ರೂಪಾಯಿ ಕೊಟ್ಟೋ ಇರ್ಲಿ.
ಏ ನೋಡ್ರಿ ಡಾಕ್ಟರ್ ಸಾಹೇಬ್ ನೋಡ್ರಿ.
ಇರ್ಲಿ ಇರ್ಲಿ ಕೊಟ್ಟೋಗ.
ಇಲ್ರಿ, ನಾ ಯಾಕ್ ಕೊಡ್ರಿ?
ಇರ್ಲಿ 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 ಕೊಟ್ಟೋಗ.
ಏ ನಾ ಯಾಕ್ ಕೊಡ್ರಿ?
ಏ ಇರ್ಲಿ ಕೊಟ್ಟೋರ ಇರ್ಲಿ ಹೋಗ ತೋರಿ ಡಾಕ್ಟ್ರ. ನಡಿ ನಡಿ ಆಯ್ತು ಬರ್ರಿ ಬರ್ರಿ ನಡಿ.
ಏ ಚೀಟಿ ಗೀಟಿ ಇದ್ರ ಕೊಡ ಅವನಿಗೆ.
ಏ, ಎಲ್ಲ ಮನ್ಯಾಗ ಇರ್ತದ ತೋರಿ ಆ ಚೀಟಿ ಅವನಿಗೆ. ಹ್ಮ್.
ಏ ಪೇಷಂಟ್ಗಳು ಹಿಂಗ್ಯಾಕ್ ಮಾಡತ್ತು?
ಸರ ಇದು ನಮ್ಮೂರಾದ್ರಿ, ನಮ್ಮೂರ ಹಿಂಗೆ ರೀ. ನಿಮ್ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಸಾಕ ಆಸೆ ಅದ ಇಲ್ರಿ? ನಾ ಹೇಳ್ದಂಗ್ ಕೇಳ್ರಿ, ನಾ ಹೇಳ್ದಂಗ್ ಕೇಳ್ರ ಚಂದ ಇರ್ತೀರಿ. ಇಲ್ಲಾಂದ್ರ ಅದೇ ಜೋಪಡಿ ಪಟ್ಟೆ ಹಾಕೊಂಡ್ ಕಿಶನ್ ಶೆಡ್ನ ಹಾಕೊಂಡ್ ಕುಂದ್ರಬೇಕತ್ ನೋಡ್ರಿ. ಇಲ್ಲ ನಾ ಮಾತ್ ಕೇಳಿಕಂದ್ರ ಹೊಯ್ಕೋತವ್ರಿ ನೀವು ನಿಮ್ ದವಾಖಾನಿ.
ಹೇಳೋದು ಕರೆಕ್ಟ್ ಅದ, ಅವನಿಗೆ ಲಾಭ ಆಗ್ತದ, ನಮಗೂ ಲಾಭ ಆಗ್ತದ. ನನ್ಗೆ ಯಾರು ಕೆಲ್ಸಕ್ಕೆ ಸಿಗಲ್ಲ. ಹಾ, ಆಯ್ತಾಯ್ತು, ಇರ್ಲಿ ಇರ್ಲಿ, ಹೋಗು.
ಯಾವ ತರ ಗಿರಾಕಿ? ಏ ಕೆಮ್ಮ ಹೊಂಟದೇನ್ರಿ ನಿಮ್ಗ?
ಹಾ ರೀ, ಹೊಂಟದ.
ಇಲ್ಲ, ನಮ್ ದವಾಖಾನಿ ಫೇಮಸ್ ಆದ್ರಿ, ಬರ್ರಿ ತೋರಿಸ್ತೀನಿ ಬರ್ರಿ.
ಆಯ್ತು, ನಡ್ರಿ ಹೋಗೋಣ.
ಏ ಬರ್ರಿ, ದವಾಖಾನಿ ಚಪ್ಪಲ್ ಬಿಡು, ಚಪ್ಪಲ್ ಹಾಕೊಂಡು ಹೋಗ್ತಾ ಮಾಡ್ತೀರಿ.
ಇಲ್ರಿ ಇಲ್ರಿ.
ಸರ ಹೊಸ ಪೇಷಂಟ್ ರೀ.
ಡಾಕ್ಟ್ರ, ಇವ್ ಏನ್ರಿ ಇವು?
ಇದಾ
ಏ ಡಾಕ್ಟರ್ ಸುಮ್ ಕುಂದ್ರಿ, ನಾ ಹೇಳ್ತ್ನ. ಇದಾ ನಿಮ್ ನಿಮ್ಗೆ ಏನಾರ ಆಗಿತ್ತಂದ್ರ ಹರಿದಿತ್ತು ಮಾಡಿತ್ತಂದ್ರ ಕೊಯ್ದು ಮತ್ತೆ ಹೊಲಿಗೆ ಹಾಕ್ತಿವಿ. ಇದು ಯಾರ ನಿಮ್ ಅಂತವ್ರು ಬಂದ್ ರೊಕ್ಕ ಕೊಡ್ಲಿಕ್ಕೆ ಹೋಗ್ಲಿ ಅಂತ ತಿಳ್ಕೊ, ಸೂಟ ಸತ್ಯ ಹೊಡ್ ಬಿಡ್ತೀವಿ, ಚೂಜಿ ಹೋಗ್ತೀವಿ ರೊಕ್ಕ ಕೊಡ್ಲಿಕ್ಕಂದ್ರ.
ಬ್ಯಾಡ್ರಿ. ಹಾ, ಕೊಡ್ತೀವ್ರಿ.
ಇವೆಲ್ಲ ಎಣ್ಣಿ ಮತ್ ಡಾಕ್ವಾನಿ ಬಂದ್ ಏನ್ ಕೇಳ್ಬೇಕು ಗೊತ್ತಾಗಲ್ಲ ಹ್ಮ್
ಹಾ. ಏ
ಡಾಕ್ಟ್ರ ನಾನಾ ನೀನು ನೀನು
ಸರ ಡಾಕ್ಟರ್ ನೀನೇ, ಆದ್ರ ಇದು ನಮ್ಮೂರ, ನಾ ಹೇಳ್ದಂಗ್ ಕೇಳ್ರಿ. ಕೇಳಿಕಂದ್ರ ಮತ್ ನೋಡ್ರಿ ನೀನು ನಿಮ್ ದವಾಖಾನಿ ಹೊಯ್ಕೋತ ಹೋತ್ರಿ.
ಆಯ್ತಾಯ್ತು, ಹೋಲ್ ಬಿಡು. ಏನಾಗ್ಯದ್ರಿ?
ಕೆಂಪ್ ಬಂದದ್ರಿ.
ಬರ್ರಿ ಇಲ್ಲಿ ಒಳಗ್ ಬರ್ರಿ.
ಬಾಯ್, ಇಂಜೆಕ್ಷನ್ ಮಾಡ್ತಾರಲ್ಲ ಮಕ್ಕೋ ಇಲ್ಲಿ.
ಸತ್ ಮಾಡಿ.
ಹ್ಮ್
ಏ ಕೆಮ್ಮ ಇಂಜೆಕ್ಷನ್ ತಗೋರ.
ಹಾ ರೀ ಡಾಕ್ಟ್ರ. ಹಾ ಇದು ಇದು ಜ್ವರದದ, ಇದು ಇದು ಹಾ ಕೆಮ್ಮ ಸಿಗ್ತಾವ. ಕೆಳಗೆ ಇಟ್ಟು ಏನಲ್ಲ ಹ್ಮ್ ಬರ್ಲಿ ಇದು. ಹಾ ಇಟ್ಟೆ ಗೊತ್ತಲ್ಲ ಇದೇನು ಸರ ಇಂಜೆಕ್ಷನ್ ರೀ.
ಹಾ ತಗೋ.
ಒಳಕ ಒಳ ಇಲ್ಲಿ ಏನ್ ಮಾಡ್ತಿ ಕುಂಡಿ ತೋರ್ಸೋರಿ. ಇಟ್ಟ್ಯಾಗ ನಳ ಕೂತ್ರಿ ಡಾಕ್ಟ್ರ, ಇಟ್ಟ್ಯಾಗ ನಳ ಕೂತ್ರಿ, ಇಟ್ಟ್ಯಾಗ ನಳ ಕೂತ್ರಿ ಡಾಕ್ಟ್ರ್. ನೋಡ್ರಿ ನಾ ಮಾಡ್ತೀನಿ ಈಗ.
ಡಾಕ್ಟರ್ ನಾನಾ ನೀನು ನೀನು ನಿಮ್ ಊರಿಗೆ ಬಂದು ಒಂದು ಇದೇ ಹಣೆ ಬರ ಇಲ್ಲ.
ಇಳ್ ತೋರಿ ಒಳ ಕಡೆ.
ಯವ್ವ! ಸತ್ತೋಡ್ದ ಅಯ್ಯಪ್ಪ.
ಹ್ಮ್ ತಿಕ್ಕೋರಿ ತಿಕ್ಕೋರಿ ತಿಕ್ಕೋರಿ.
ಹಾ, ತಿಕ್ಕೋತೀನ್ರಿ. ಸತ್ರಿ.
ಹ್ಮ್
ಎದ್ದಾಳ ಎದ್ದಾಳ ಎದ್ದಾಳ.
ಯವ್ವ.
ಆಯ್ತ, ನೀವು ಕುಂದ್ರಿ, ನಾ ಕರ್ಕೊಂಡ್ ಬರ್ತೀನಿ.
ಯಪ್ಪ ಯಪ್ಪ.
ಪಾರಿಗೆ ಏನಾರ ಹೇಳಿ. ಇನ್ನೊಂದ್ ಚೂಜಿ ಹಾಕ್ಲೇನ್ರಿ?
ಬ್ಯಾಡ್ರಿ, ನಿಮ್ ಸಾಸನ ಬೇಡ, ನಾ ಇನ್ನೊಂದ್ಸಲ ಆ ಕಡೆ ಬ್ಯಾರೆ ಊರ್ಗ್ ಹೋಗ್ತೀನಿ.
ಹ್ಮ್ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ, ಬಿಲ್ ಕೊಡಕ್ ಕೂತ್ರಿ.
ಯವ್ವ. ಬಿಲ್ರಿ?
ಹ್ಮ್ ಕುಂದ್ರ ಮಾರ ಮಾರಿ ಹಿಂಗ್ಯಾಕ್ ಮಾಡಿದಿ?
ಬಿಲ್ ಎಟ್ಟೈತ್ರಿ?
ನೋಡ್ರಿ, ನಂಬಲ್ಲಿ ನೀ ಇಂಜೆಕ್ಷನ್ ಮಾಡ್ಕೊ ಮುಡ್ಕೊ ಬಂದೋದ್ರೆ ಐದ್ನೂರ್ ರೂಪಾಯಿ ನೋಡ್ರಿ ನಂಬಲ್ಲಿ. ಬಿಲ್ ಕೊಡ್ರಿ. ತಗೋ, ತೆಗೀರಿ ರೊಕ್ಕ ತೆಗಿ. ಎಲ್ಲಿ ಇಟ್ಕೊಂಡಿರ್ತಿ? ತೆಗೀರಿ, ಕೊಡ್ರಿ ರೊಕ್ಕ. ಅದು ಕೊಡ್ಲಕ್ ಹೆಂಗ್ ಮಾಡ್ತಿರಲ್ಲ ಬಿಲ್ ಇಂಜೆಕ್ಷನ್ ಪುಗ್ಸಟೆ. ನಡಿ ಆಯ್ತು ತೋರಿ.
ಒಂದ್ ಇಪ್ಪತ್ತು ರೂಪಾಯಿ ಕೊಡ್ರಿ, ಓರತ್ತೀನಿ.
ಏ ಹೋಗ ಮಾರ್ರೆ, ನನಗೆ ನಮ್ ಡಾಕ್ಟರ್ ಕೊಡಲ್ಲ, ಹೋಗ್ ನಡಿ. ಒಂದೇ ಹೊರಗಡೆ ಯಾರಿಗೇನೋ ಒಬ್ರಿಗೆ ನಮ್ ದವಾಖಾನಿ ಚಂದ ಇಲ್ಲ ಅದ ಅಂತಂದ್ರ ಒಯ್ದೇ ಬಿಡ್ತೀನಿ ಮಗನೇ.
ಆಯ್ತ್ರಿ, ಏನ್ ಹೇಳಲ್ಲ.
ಏನ ಏನಂತೈತಿ ಎಲ್ಲಾರು ಎದ್ರ ಚಾಂಪ್.
ಚಲೋ ಅದ ದವಾಖಾನಿ ಎಲ್ಲಾ. ಎಲ್ಲಾರು ಪೇಶಂಟ್ ಬರ್ರಿ, ಚಂದ ಆಪರೇಷನ್ ಮಾಡ್ತಾರ, ಚಂದ ಇಂಜೆಕ್ಷನ್ ಹೊಡಿತಾರ.
ಹ್ಮ್ ಹಂಗನು ಒಂದೇ ಏನಾರ ಅಂದೆ ಅಂದ್ರ ನೋಡು, ಚಪ್ಪಲಿ ಹಾಕೊಂಡ್ ಹೋಗು.
ಹಾ ಹಾ, ಹಾಕೊಂಡಿರ್ತೀನಿ. ಇಪ್ಪತ್ತು ರೂಪಾಯಿ ಖರ್ಚಾಗಿದ್ರ ಕೊಡ್ರಿ.
ಹೋಗಿ ಸದ್ ಹೋದ್ ಹೋದ್ರ ಪಾಡ್ ಹೋಗು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.